ಶರಾವತಿ ನದಿಯಿಂದ ಭದ್ರಾ ಹಾಗೂ ವಾಣಿವಿಲಾಸ ಸಾಗರಕ್ಕೆ ನೀರು ಹರಿಸಿದರೆ ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಗಳ ಜನತೆಗೆ ಅನುಕೂಲವಾಗಲಿದೆ ಎಂದು ಜೆಡಿಎಸ್ ರಾಜ್ಯ ಸಮಿತಿ ಸದಸ್ಯ ಕೆಬಿ ಕಲ್ಲೆ ರುದ್ರೇಶಿ ಅವರು ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದ ವೇಳೆ ನಾನು ಈ ವಿಷಯವನ್ನು ಅವರ ಗಮನಕ್ಕೆ ತಂದಿದ್ದೆ. ಆದರೆ ರಾಜಕೀಯ ಸ್ಥಿತಿಯಂತದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿಯಾದರು. ಅವರಿಗೂ ಸಹ ಮನವಿ ಮಾಡಿದ್ದೆ ಎಂದರು. ಇನ್ನು ಶರಾವತಿ ನದಿ ರಾಜ್ಯಕ್ಕೆ ಮಾತ್ರ ರಾಜ್ಯದಲ್ಲಿ ಉಗಮ ಮತ್ತು ಕೊನೆಯಾಗುತ್ತದೆ. ಹೀಗಾಗಿ ಅಂತಾರಾಜ್ಯ ಸಮಸ್ಯೆ ಇಲ್ಲ. ಬಹಳ ಮುಖ್ಯವಾಗಿ ಪರಿಸರ, ಅರಣ್ಯ ಇಲಾಖೆಯ ಸಮಸ್ಯೆ ಇರುತ್ತದೆ. ಹೀಗಾಗಿ ಪರಿಸರವಾದಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಯೋಜನೆ ಜಾರಿ ಮಾಡಬೇಕು. ಯೋಜನೆಯು ಕುಡಿಯುವ ನೀರಿನ ಯೋಜನೆಯಾಗಿದ್ದು, ಇದಕ್ಕೆ ಒತ್ತು ನೀಡಿದರೆ, ಹೋರಾಟ ಮಾಡಿದರೆ ಜಾರಿಯಾಗಬಹುದು ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಲಕ್ಷ್ಮಣ, ಕ್ಯಾಂಪ್ ಓಬಣ್ಣ, ಜಯರಾಜ್ ಸೇರಿದಂತೆ ಇತರರಿದ್ದರು.
ಶರಾವತಿ ನದಿಯಿಂದ ಅಪ್ಪರ್ ಭದ್ರಾ ಮತ್ತು ಭದ್ರಾ, ಅಪ್ಪರ್ ಭದ್ರಾ ಎಲ್ಲ ಒಂದನೇ ವಾಣಿವಿಲಾಸ ಸಾಗರಕ್ಕೆ ನೀರು ತರುವ ಬಗ್ಗೆ, ಶರಾವತಿ ನದಿ ಈ ರಾಜ್ಯದ ಆಸ್ತಿ, ಕರ್ನಾಟಕದ ಆಸ್ತಿ. ಈ ನದಿಯಿಂದ ನಾವು ಭದ್ರಾ ಮತ್ತು ವಾಣಿವಿಲಾಸ ಸಾಗರಕ್ಕೆ ನೀರು ತಂದರೆ, 30 TMC ತಂದರೆ, ಬೆಂಗಳೂರಿಗೆ 10 TMC ಕುಡಿಯೋ ನೀರಿಗೆ ಹೋದರೆ, ಇನ್ನು ಉಳಿದ ನಮ್ಮ ನೀರನ್ನು ನಾವು ಅವಿಭಾಜ್ಯ ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಯವರು ಉಪಯೋಗಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ ಅಂತೇಳಿ ಸುಮಾರು ಎರಡು ಪಕ್ಷದ ಅಲ್ಲ, ಎರಡು ಜಿಲ್ಲೆಗಳ ಎಲ್ಲ ಪಕ್ಷಗಳ ಎಲ್ಲ ಮುಖಂಡರುಗಳಿಗೆ, ಶಾಸಕರುಗಳಿಗೆ, ಮಾಜಿ ಶಾಸಕರುಗಳಿಗೆ, ಜಿಲ್ಲಾಧ್ಯಕ್ಷರುಗಳಿಗೆ, ಲೋಕಸಭಾ ಸದಸ್ಯರುಗಳಿಗೆ, ಸಚಿವರುಗಳಿಗೆ ಪತ್ರ ಬರೆದು ವಿನಂತಿ ಮಾಡಿಕೊಂಡಿದ್ದೇನೆ. ಈ ಒಂದು ಚಿಕ್ಕ ಕುಡಿಯುವ ನೀರಿಗೋಸ್ಕರ ನಾವು ಹೋರಾಟವನ್ನು ನಮ್ಮ ರೈತರ ಭಾಗನ ಡಿವೈಡ್ ಮಾಡಿದ್ರೆ ಈ ಒಂದು ಯೋಜನೆ ಕಾರ್ಯಗತ ಆದರೆ ಇದು ಒಂದು ಹಂತಕ್ಕೆ ಬಂದಿದೆ. ಸರ್ಕಾರ ಸಮಗ್ರ ಒಂದು ಯೋಜನಾ ಇಲಾಖೆಯಿಂದ, ನೀರಾವರಿಯಿಂದ ಈಗಾಗಲೇ ನಮಗೆ ಫಿಸಿಬಲ್ ರಿಪೋರ್ಟ್ ಕೊಟ್ಟಿದ್ದಾರೆ, ಹಾಗೆ ಕಾನ್ಸೆಪ್ಟ್ ನೋಟ್ ಕೊಟ್ಟಿದ್ದಾರೆ. ಚರಂಡಿ ಇರೋ ರೌಂಡ್ಗಳನ್ನು ರೋಡಿಗೆ ತಂದಿದ್ದೀವಿ. ಮುಂದಿನ ಯುವಜನತೆ ಹಾಲಿ ಅಧಿಕಾರದಲ್ಲಿರ್ತಕ್ಕಂಥವ್ರನ್ನು ಉಳಿಸ್ಲಿಕ್ಕೆ, ಅದನ್ನ ಉರುಳಿಸ್ಲಿಕ್ಕೆ ಈಸಿ ಆಗುತ್ತೆ. ಉರುಳಿಸ್ಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಮನವಿ ಮಾಡ್ತೀನಿ.